ರಾಜಕಾರಣ ಮತ್ತು ಏನೋ ದೇವೇಗೌಡರು ಮುಂದುವುದು ಕಳೆದ ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ ಕಾಯ್ತಾ ಇದ್ದೀನಿ ಬಡ್ಡಿ ಸಮಯದಲ್ಲಿ ಇವತ್ತು ದೇವೇಗೌಡದು ಮನೆ ಮನೆಯ ಗಿರಾಕಿಗಳು ದೇವೇಗೌಡ ಮುಗಿದು ಹೋಯ್ತು ರೇವಣ್ಣ ಮುಗಿದು ಇವತ್ತು ಹೇಳ್ತೀನಿ ಈ ಜಿಲ್ಲೆಗೆ ದೇವೇಗೌಡರು ಕೊಡುಗೆ ಗೊತ್ತಿಲ್ಲ ನಿಮಗೆ ಇಡೀ ರಾಷ್ಟ್ರದಲ್ಲಿ ಹೇಮಾವತಿ ನಾಲೆಯ ಕಡೆ ನಲವತ್ತೆಂಟು ಹಳ್ಳಿಗಳ ಮುಳುಗಡೆ ಮಾಡಿದಂತ ಯಾರು ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಯಾರು ಇದ್ರೆ ಸಂಬಂಧ ದೇವೇ ನಾಳೆ ಯಾವ್ದಾದ್ರು ಮನೆಯನ್ನ ಮುಳುಗಡೆ ಮಾಡುವಂತ ಕಾನೂನಿದೆ ದೇವರು ಮೊದಲೇ ಆದೇಶ ಆದೇಶ ಇದು ಬಿಟ್ಟರೆ ನಾಳೆ ಮಾಡಕ್ಕಾಗಿಲ್ಲ ಇಲ್ಲ ಇಲ್ಲೇ ಕೂತಿದ್ದಾರೆ ಪರವಾಗಿಲ್ಲ ನಾಯಕರಲ್ಲಿ ನಮ್ಮ ನಾರಾಯಣ್ ನಾರಾಯಣಗೌಡರ ಅವರು ಮೂರ್ಬಂಟಿ ಹೇಳಿದವರು ಒಂದಲ್ಲ ಎರಡು ಸಲ ಅಂತ ಮೂರ್ತಾರೆ ಯಾಕೆ ಇವತ್ತು ಮಾತಾಡ್ತಾರೆ ಅಲ್ಲ ರಾಜಕಾರಣ ಮತ್ತು ಏನೋ ದೇವರು ಮುಂದೊಡ್ತು ಕಳೆದ ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ ಕಾಯ್ತಾ ಇದ್ದೀನಿ ಬಡ್ಡಿ ಸಮಯದಲ್ಲಿ ದೇವೇಗೌಡ ಕೊಡುಗೆ ಇರ್ತಾರೆ ದೇವೇಗೌಡನ್ನು ಮುಗಿಸ್ತೇಬೇಕು ಅಂತ ಈ ಪಕ್ಷ ಅಂತ ಕೆಲವು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ತಿಳ್ಕೊಂಡಿದ್ದಾರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಎಂಟು ವಿಧಾನಸಭಾ ಸೋತು ರಾಜಕಾರಣ ಮುಗೋಯ್ತು ದೇವೇಗೌಡದು ಅದೇ ದೇವೇಗೌಡರು ಜನ ಎರಡ್ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೊಂಬತ್ತೊಂದರ ಲೋಕಸಭಾ ಸದಸ್ಯರಾಗಿ ತೊಂಬತ್ನಾಲ್ಕರಲ್ಲಿ ಈ ರಾಷ್ಟ್ರದಲ್ಲಿ ಮುಖ್ಯಮಂತ್ರಿಯಾಗಿ ಮತ್ತೆ ಹದಿನೆಂಟು ಜನ ಲೋಕಸಭಾ ಸದಸ್ಯನ ಗೆಲ್ಲಿಸಿ ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರೋದು ಮರ್ಯಾದೆ ಇವತ್ತು ರಾಜ್ಯದ ಜನತೆ ದೇವೇಗೌಡರಿಗೆ ಈ ಜಿಲ್ಲೆ ಜನತೆ ಏನು ನಾವು ಜೀವನದಲ್ಲಿ ಮರೆಯಕ್ಕಾಗಲ್ಲ ನಾನು ನಮ್ಮ ಕುಟುಂಬ ಸದಸ್ಯರು ಏನು ರೇವಣ್ಣ ಕುಟುಂಬ ದೇವೇಗೌಡರ ಕುಟುಂಬ ಮುಗಿದೋಯ್ತು ಅಂತ ತಿಳ್ಕೊಂಡವ್ರೆ ಇಲ್ಲಿ ನನಗೆ ಗೊತ್ತಿದೆ ಕಾಯ್ತಾ ಇದ್ದೀನಿ ಏನು ತೊಂಬತ್ತೊಂಬತ್ತ ಮೂರೇ ವರ್ಷಕ್ಕೆ ರಾಜ್ಯದಲ್ಲಿ ನೂರ ಹದಿನೆಂಟು ಸೀಟ್ ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿ ಆದರು ಎಂಬತ್ತೊಂಬತ್ತರಲ್ಲಿ ದೇವೇಗೌಡರು ಮುಗಿದೇವರು ಅನ್ನೋ ಪರಿಸ್ಥಿತಿ ಅದೇ ಐದೇ ವರ್ಷದಲ್ಲಿ ದೇವೇಗೌಡರು ತೋರಿಸಿದರೆ ನೂರ ಹದಿನೆಂಟು ಜನ ಶಾಸಕರನ್ನ ಹದಿನೆಂಟು ಲೋಕಸಭಾ ಸದಸ್ಯರ ಇಡೀ ಇಂಡಿಯಾ ದೇಶದಲ್ಲಿ ದೇವೇಗೌಡರ ಕೊಡುಗೆ ಏನಿದೆ ಅದನ್ನು ಕಾಲಪುರದಾಗಬೇಕಾಗುತ್ತೆ ಇವತ್ತು ಉದಾಹರಣೆ ತಾಲಾಪುರ ದೇವೇಗೌಡರು ಕಣ್ಣೀರು ಆಗ್ತಿದ್ರು ಕೂತ್ಕೊಂಡು ಆ ಮನೆಗಳಿದ್ದಾವೆ ಒಂದು ಮಾತು ನನಗೆ ಹೇಳಿದ್ರು ಏನಾದರೂ ಅಲ್ಲಪ್ಪ ಇತ್ಯ ಸರ್ ಕಾಲು ಗೊತ್ತಿಲ್ಲ ಅದಕ್ಕಾಗಿ ಎಪ್ಪತ್ತೆಂಟು ಮನೆ ಬಾಡಿ ಹೊತ್ತು ಇವತ್ತು ಸುಖ ಜೀವನ ಮಾಡುವಂತ ಮಾಡಿಕೊಟ್ಟಿದ್ವಿ ಇವತ್ತು ದೇವೇಗೌಡ

ಸಾವಿರದ ಇನ್ನೂರು ಕೋಟಿ ಇವತ್ತು ಇಪ್ಪತ್ನಾಲ್ಕು ಫ್ಲೈಓವರ್ ಇವತ್ತು ಆಸ್ಕ್ಕೆ ಎರಡು ಗಂಟೆಗೆ ಬಂದು ಮಾರ್ಗ ಇವತ್ತು ಬರೀ ಕೇವಲ ಮೂವತ್ತು ನಲವತ್ತು ರೂಪಾಯಿ ಆಸಿನಿಂದ ಬೆಂಕು ಮೈಸೂರಿನ ರೈಲ್ವೆ ಮಾರ್ಗ ಸಂಪೂರ್ಣ ಫೀಸಿಬಲ್ ಇಲ್ಲ ಅಂತ ಅಂತೇಳಿ ಕಿಟ್ಕೊಂಡು ಹೋಗಿದ್ರು ಯಾವ ಮಾನ ಬರೆಯಾಗಿ ಈ ಜಿಲ್ಲೆ ದೇವೇ ಪ್ರಧಾನಮಂತ್ರಿ ಆಗಿಲ್ಲ ಅಂತಿದ್ರೆ ಹಾಸನ್ ಮೈಸೂರು ರೈಲ್ವೆ ಮಾರ್ಗ ಆಗದ ಬರೀ ಕೇವಲ ಹಾಸನ್ ಮೈಸೂರು ರೈಲ್ವೆ ಮಾರ್ಗ ಮೆಡಿಕಲ್ ಕಾಲೇಜ್ ಕುಮಾರಸ್ವಾಮಿ ಇವತ್ತು ಮೆಡಿಕಲ್ ಕಾಲೇಜ್ ಮೊನ್ನೆ ಹತ್ತು ವರ್ಷ ಅಂಗೆ ಬಿದ್ದಿತ್ತು ಬಿಜೆಪಿ ಕಾಂಗ್ರೆಸ್ ಏನು ಮಾಡಿಲ್ಲ ಮೆಡಿಕಲ್ ಕೋಟಿ ಹಣ ಕೊಟ್ಟರು ಆ ಸಂಜಿನಲ್ಲಿ ಸುಮಾರು ಜಿಲ್ಲೆಯಲ್ಲಿ ಕುಮಾರಸ್ವಾಮಿ ಶಿಕ್ಷಣಕ್ಕೆ ಐದು ಸಾವಿರ ಕೋಟಿ ಕೊಟ್ಟಂತ ಯಾರು ಒಬ್ಬ ವ್ಯಕ್ತಿ ಇದ್ರೆ ಅದು ಕುಮಾರಣ್ಣರು ಅಂತ ಹೇಳಬೇಕಾಗುತ್ತೆ ತಾಲೂಕು ಇರಲಿಲ್ಲ ನಾಲ್ಕು ಜಿಲ್ಲಾ ಕೇಂದ್ರದಲ್ಲಿ ಕಾಲೇಜ್ ಇಲ್ಲ ಸುಮಾರು ನಲವತ್ತೆಂಟು ತಾಲೂಕು ಪಿಯು ಕಾಲೇಜ್ ಇರಲಿಲ್ಲ ಅಂತ ದಿನದಲ್ಲಿ ಕುಮಾರಣ್ಣರು ಸಾವಿರದ ನಾನೂರು ಹೈಸ್ಕೂಲು ಆರ್ನೂರು ಪಿ ಯು ಕಾಲೇಜು ಸುಮಾರು ಇನ್ನೂರ ಎಪ್ಪತ್ತು ಪ್ರಥಮ ದರ್ಜೆ ಕಾಲೇಜು ಇವತ್ತೇನಾಗಿದೆ ಗೊತ್ತಾ ನಿಮ್ಮ ಶಿಕ್ಷಣ ಮಕ್ಕಳು ಕೊಡ್ತಾರೆ ಶಿಕ್ಷಣ ಫೀಸು ಆ ಫೀಸಲ್ಲಿ ನಾನೂರು ಮೂವತ್ತು ಕಾಲೇಜಿಗೆ ಆರಾರು ಲಕ್ಷ ವಸೂಲ್ ಮಾಡ್ತಾ ಇದ್ದಾರೆ ಇಪ್ಪತ್ತೆಂಟು ಕೋಟಿ ಕೆಂಡ್ರು ಕರೆದು ಆ ಮಕ್ಕಳು ಶಿಕ್ಷಕರ ಮಕ್ಕಳಿಗೆಲ್ಲ ವಿದ್ಯಾರ್ಥಿಗಳು ಆ ಮಕ್ಕಳು ಬೀಜಲ್ಲಿ ಇವತ್ತು ದೊಡ್ಡ ಕಾರ್ಯಕ್ರಮ ನಡೀತಾ ಇದ್ದೀವಿ ಇವತ್ತು ಈ ಜಿಲ್ಲೆಯಲ್ಲಿ ಯಾವ ಸಮಾಜಕ್ಕೆ ಮಾಡಿದೆ ಹೇಳಿ ಇವತ್ತು ಈ ಜಿಲ್ಲೆಯಲ್ಲಿ ದೇವೇಗೌಡರ ಕುರು ಸಮಾಜ ಇರ್ಬೋದು ಇರುವ ಸಂಘ ಸಮಾಜ ಇರ್ಬೋದು ಯಾರಾದ್ರೂ ಏನಾದ್ರು ಒಂದು ಗ್ರಾಮದ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ರಾಜಕೀಯ ಕೊಟ್ಟು ಹೋಗ್ತೀನಿ ಪಾಪ ಹೇಳ್ತಾರೆ ಚಂದ್ರ ಎಷ್ಟು ಹೇಳಿ ಕರೆ ಕೊಟ್ಟು ನಾನಿದಾಗ ಕೊಟ್ಟೆ ಒಂದು ರೂಪಾಯಿ ಕರೆಂಟ್ ರೇಟ್ ಜಾಸ್ತಿ ಮಾಡಲಿಲ್ಲ ಬೆಂಗಳೂರು ಅಲ್ಲಿ ಐನೂರು ಕೋಟಿ ಇಟ್ಟು ಬಂದಿದ್ದೆ ಇವತ್ತು ಎಷ್ಟಿದೆ ಲಾಸ್ಟ್ ಗೊತ್ತಾ ವಿದ್ಯುತ್ ಇಲಾಖೆ ಎಷ್ಟಿದೆ ಸುಮಾರು ಐವತ್ತು ಸಾವಿರ ಕೋಟಿ ನಷ್ಟ ಇದೆ ನಾನು ಹೇಳ್ತಾ ಇಲ್ಲ ತೊಮ್ಮೆ ಇವತ್ತಿನ ರಾಷ್ಟ್ರೀಯ ಪಕ್ಷದ ಮುಖಂಡರು ರೇಟ್ ಇವತ್ತು ನಾನು ನಾನಿದ್ದಾಗ ಈ ಜಿಲ್ಲೆಗೆ ಪ್ರತಿ ಮನೆಗೆ ವಿದ್ಯುತ್ ಕೊಡುವಂತ ಕಾರ್ಯಕ್ರಮ ದೇವೇಗೌಡರ ಆಶೀರ್ವಾದದಿಂದ ಅವ್ರು ಹೋಗಿ ಅವತ್ತು ಸೈಯದ್ ಅಂತ ಹೇಳಿ ಇಂಧನ ಮಂತ್ರಿ ಇದ್ರು ಕೋಟಿ ಕೇಂದ್ರ ಸರ್ಕಾರ ನಾನು ಹತ್ತು ಪರ್ಸೆಂಟ್ ರಾಜ್ಯದ ಪರ್ಸೆಂಟ್ ಬಾಕಿದ ಕೇಂದ್ರ ಸರ್ಕಾರದಿಂದ ದೇವೇಗೌಡರು ಇಟ್ಕೊಂಡು ಮಂತ್ರಿಗಳೇವೇಗೌಡರ ಆಸೆ ಇತ್ತು ಇವತ್ತು ಆಸೆ ಏರ್ಪೋರ್ಟ್ ಜನ ಓಡಾಡೋಕ್ಕೆಲ್ಲ ನಾವು ಏರ್ಪೋರ್ಟ್ ಮಾಡಿದ್ವಿ ಧೈರ್ಯ ಹೆಂಗಿದೆ ಆ ರೀತಿ ಅಟ್ಕೊಂಡು ರೋಡ್ ರೂಡಿಂದ ಹಾಸನ ರೋಡ್ ಅವರಿಗೆ ಇವತ್ತು ನಾನ್ನೂರು ಎಕರೆ ಜಮೀನಲ್ಲಿ ತೋಟಗಾರಿಕೆ ಬೆಳೆದಂತ ಬೆಳೆನ ಹೊರಗಡೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ದೇವರು ಮಾಡಿದ್ರು ಅದು ನಾನು ಮಾಡಿದಾರೆ ಯಾರು ಲೂಟಿ ಇದೆ ಅವರಿಗೆ ಲೂಟಿ ಈ ಜಿಲ್ಲೆ ಲೂಟಿ ಪೋರ್ಟ್ ಸೇರಿದೆ ಪ್ರಕಾಶ್ ಮಾಡಿದ್ರೆ ಆ ಥರ ನಾಲ್ಕು ಅವರು ಎಂ ಎಲ್ ಎ ಪ್ರಕಾಶ್ ಎಷ್ಟು ಜಾಸ್ತಿ ಮಾಡೋವೇನು ಈ ಜಿಲ್ಲೆಯ ನೂಟಿ ಪೂರ್ವಕೆ ಇಲ್ಲೇ ಅದು ಎಷ್ಟರ ಮಾಡ್ತಾರೆ ನೋಡೋಣ ನಾನು ಇಲ್ಲೇ ಬದುಕಿರ್ತೀನಿ ಜಿಲ್ಲೆ ಒಳಗೆ ಈ ಜಿಲ್ಲೆ ಋಣ ತೀಸಲು ಮುಂದೆ ಈ ರಾಜ್ಯದ ಜಿಲ್ಲೆಯ ಋಣ ತೀರಿಸುವಂತ ಕಾರ್ಯಕ್ರಮ ಮಾಡ್ತೀನಿ ಇಲ್ಲ ಕೂತಿದ್ದಾರೆ ಎಷ್ಟು ಸಾಲ ಮನ್ನಾ ಮಾಡಿದ್ದು ಈ ಜಿಲ್ಲೆಯ ಐನೂರ ನಲವತ್ತೊಂದು ಕೋಟಿ ರೈತರು ಸಾಲ ಮನ್ನಾ ಮಾಡಿ ಯಾರು ಸಾವಿಗೆ ಮೂರು ಸಾವಿರ ಕೋಟಿ ನ್ಯಾಷನಲ್ ಬ್ಯಾಂಕ್ ಸಾಲ ಮಾಡಿದ್ದು ಯಾರು ಈ ಜಿಲ್ಲೆಯ ಶಿಕ್ಷಣಕ್ಕೆ ಬಿಲ್ಡಿಂಗ್ಗಳು ಕೊಟ್ಟು ಎಲ್ಲಿ ಮತ್ತೆ ಹೊಸ ಇಂಜಿನಿಯರಿಂಗ್ ಕಾಲೇಜು ಸಮುದಾಯ ಆಸ್ಪತ್ರೆಗಳು ಪ್ರಾಥಮಿಕ ಆಸ್ಪತ್ರೆಗಳಿರ್ಬೋದು ಪ್ರತಿ ಮೂರು ಕಿಲೋಮೀಟ್ರಿಗೆ ಆಸ್ಪತ್ರೆ ಇರ್ಬೋದು ಕಾಲೇಜ್ ಇರ್ಬೋದು ಮಾಡೋದು ಸನ್ಮಾನ್ಯ ಸೇವೆ ಹೋಗುತ್ತೆ ಇರ್ಬೋದು ರಸ್ತೆಗಳಿಗೆ ಇವತ್ತು ಹಣ ಕೊಟ್ಟರು ರಸ್ತೆಗೆ ಇವತ್ತು ಬೇಲೂರಿಂದ ಸುಮಾರು ಮೈಸೂರು ಬಿಳಿ ಈ ಎರಡು ಸಾವಿರ ಕೋಟಿಯನ್ನ ಕೊಟ್ಟಿದ್ದಾರೆ ದೇವೇಗೌಡ ಎರಡು ಸಾವಿರ ಕೋಟಿಯನ್ನ ಈ ಜಿಲ್ಲೆಗೆ ರಸ್ತೆ ಬಂದಿರುವಂತಹ ಇವತ್ತು ಡೈರಿ ಸೆಂಟರ್ ಇನ್ನೊಂದು ಆರು ತಿಂಗಳಲ್ಲಿ ಸುಮಾರು ಏಳ್ನೂರ ಐವತ್ತು ಕೋಟಿ ರೂಪಾಯಿ ಡೈರಿ ಇವತ್ತು ಉದ್ಘಾಟನೆ ಮಾಡಬೇಕಾಗ್ತದೆ ದೇವೇಗೌಡರು ಮತ್ತೆ ರಾಜ್ಯದ ಸರ್ಕಾರದಲ್ಲಿ ಕೋಟಿ ಇದ್ದಂತ ಬಂಡವಾಳ ಮೂರು ಸಾವಿರ ಕೋಟಿ ಇದೆ ಅದರಿಂದ ನೀವು ಮತ್ತೆ ದೇವೇಗೌಡರ ಒಂದು ಆಶೀರ್ವಾದದಿಂದ ಇವತ್ತು ಜನ ಇದೆ ದೇವೇಗೌಡರ ಆಶೀರ್ವಾದದಿಂದ ಇವತ್ತು ಬೆಳಗ್ಗೆ ಇದ್ರೆ ನಮ್ಮ ರೈತ ಏನ್ ಮಾಡ್ಬೇಕಪ್ಪ ಎಲ್ಲೆಲ್ಲಿ ಯಾವ್ಯಾವ ಮುದ್ದೆಗಳತ್ರ ಹೋಗುದು ಹೋಗೋದು ಈ ಜಿಲ್ಲೆ ಏನ್ ಬೇಕು ಎಲ್ಲಾ ಕೊಡುಗೆಗಳನ್ನ ಕೊಟ್ಟಂತ ವ್ಯಕ್ತಿ ಯಾರು ಇದ್ರೆ ಅದು ಸನ್ಮಾನ್ಯ ದೇವೇಗೌಡ ಅಂತ ಹೇಳಬೇಕು ಅದರಿಂದ ಕಾಲ ಬರುತ್ತೆ ಯಾರು ತಿಳ್ಕೊಂಡಿದ್ರೆ ನಮ್ಮ ಅಧಿಕಾರಿಗಳು ರಾಜಕಾರಣ ಮುಗಿದೋಯ್ತು ಅಂತ ತಿಳ್ಕೊಂಡಿದ್ರೆ ಪ್ರಾರಂಭ ತೋರಿಸ್ತೀನಿ ಯಾರೇನೆ ಮಾಡಲಿ ಇವತ್ತು ರಾಷ್ಟ್ರದಲ್ಲಿ ಮೋದಿಯ ಸರ್ಕಾರ ಇದೆ ಮೋದಿ ಮೋದಿಯರ್ಬೇಕು ದೇವೇಗೌಡರು ಇವತ್ತು ಮೋದಿಯವರು ಅಂದ್ರೆ ಈ ದೇಶ ಏನಾದ್ರು ಮೋದಿಯಲ್ಲಿ ಇರಲೇಬೇಕು ನಾವು ಮರೆಯೋಕ್ಕಾಗಲ್ಲ ಮೋದಿಯನ್ನ ದೇವೇಗೌಡರಿಗೆ ಕುಮಾರನರಿಗೆ ನಮಗೆ ವೈಯಕ್ತಿಕವಾಗಿ ಮೋದಿಯರ ಬಗ್ಗೆ ನಮಗೆ ಗೌರವ ಇದೆ ಅವರು ಏನು ಈ ರಾಷ್ಟ್ರ ಇವತ್ತೇನಾರು ಉಳಿಬೇಕಾದ್ರೆ ಮೋದಿಯಲ್ಲಿರಲೇಬೇಕು ಅವರಿಗೆ ಪೂರ್ಣ ಸಂಪೂರ್ಣ ನಮ್ಮ ಪಾರ್ಟಿಯ

ರಾಜ್ಯದ ರಾಷ್ಟ್ರೀಯ ಪಕ್ಷಗಳು ಇಲ್ಲಿ ಎರಡು ನಮ್ಮ ಜಿಲ್ಲೆ ಏನಾದ್ರು ನಾವು ರಾಜ್ಯದ ಮುಖಂಡರು ರಾಷ್ಟ್ರದ ಮುಖಂಡರು ಏನು ಹೇಳ್ತಾರೆ ಆ ಮಾರ್ಗದರ್ಶನ ನಡೀತೇವೆ ಕಳೆದ ಒಂದು ವರ್ಷದಿಂದ ಏನೇ ನಡೀತಾ ಇರೋಲ್ಲ ಕಾಲ ಬಂದ ನಾನು ಹೇಳ್ತೀನಿ ಏನ್ ನೋಡಲ್ಲ ಇಷ್ಟೇ ಇವತ್ತು ಆಂಜನೇಯ ನಮ್ದು ಯಾರು ಕೆಟ್ಟಿಲ್ಲ ಇವತ್ತು ದೇವೇಗೌಡರು ಬೆಳಿಗ್ಗೆ ಒಂದು ಡ್ರಾಪ್ ಬೇ ಕುಡದಿಲ್ಲ ಇಲ್ಲಿ ಬಂದು ದೇವರು ಸ್ವಲ್ಪ ಪ್ರಸಾದಕ್ಕಾಗಿ ಇವತ್ತು ಅಷ್ಟು ಭಕ್ತಿಯಿಂದ ಬಂದು ಇವತ್ತು ನಿಮ್ಮ ಗ್ರಾಮಕ್ಕೆ ಯಾವಲ್ಲಾಪುರದಲ್ಲಿ ಆಜನೆಯಿಂದ ಪ್ರತಿಷ್ಠಾಪನೆ ಉದ್ಘಾಟನೆ ಮಾಡಿದರೆ ಭಗವಂತ ಎಲ್ಲ ನಿಮಗೆ ಆಂಜನೇಯ ಕುಟುಂಬಕ್ಕೆ ಒಳ್ಳೇದು ಮಾಡಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ಮುಂದೆ ನಿಮ್ಮ ಮಕ್ಕಳು ಪ್ರಾಕಾರದ ಅಂತ ಒಂದು ಅವಕಾಶ ಆಂಜನೇಯ ಕೊಡಲಿ ಅಂತ ಹೇಳಿ ಈ ವೇದಿಕೆಯಲ್ಲಿರುವ ಎಲ್ಲ ಮುಖಂಡರಿಗೆ ಹಿರಿಯರಿಗೆ ಪತ್ರಿಕಾ ಸ್ನೇಹಿತರಿಗೆ ನಮ್ಮ ಪರಮ ಪೂಜ್ಯ ಬಾಲಗಂಗಾಧರ ಸ್ವಾಮಿಗಳಿಗೆ ನಿರ್ಮಲಾನಂದ ಸ್ವಾಮಿಗಳಿಗೆ ಮತ್ತು ಶವನಾಥ ಸ್ವಾಮಿಗಳಿಗೆ ಮತ್ತು ನಮ್ಮ ಸ್ವರೂಪ ಪ್ರಕಾಶ್ ಅವರಿಗೆ ಈ ವೇದಿಕೆಯಲ್ಲಿರುವ ಎಲ್ಲ ಮುಖಂಡರಿಗೆ ಸೋ ಡ್ರೈವರ್ಗಳಿಗೆಲ್ಲರೂ ಓದಿಸಿ ನಾಗಾರ್ಜುನ ಎಲ್ಲ ಮುಖಂಡರಿಗೆ ಓದಿಸಿ ನಾನು ಯಾರು ಮಾಡ್ತಾ ಹೋಗಿ